ಕೊಟ್ಟ ಮಾತು ಉಳಿಸಿಕೊಳ್ಳಿ ಅಂತ ಡಿಕೆಶಿ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೋ ಗೊತ್ತಿಲ್ಲ. ಹೀಗಂತ ಹಾವೇರಿಯಲ್ಲಿ ಸಚಿವ ಶಿವಾನಂದ ಪಾಟೀಲ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ನೋಡಿಲ್ಲ, ರಿಯಾಕ್ಷನ್ ಕೊಡುವುದು ಸರಿಯಲ್ಲ. ನಾನು ಮೊದಲಿನಿಂದ ಹೇಳ್ತಾ ಇದ್ದೇನೆ, ಮೊದಲು ಪಕ್ಷ ಆಮೇಲೆ ವ್ಯಕ್ತಿ. ಪಕ್ಷ ಉಳಿದ್ರೆ ವ್ಯಕ್ತಿ ಉಳಿತಾನೆ, ಪಕ್ಷದ ಜೊತೆಗೆ ವ್ಯಕ್ತಿಯು ಸಾಮರ್ಥ್ಯ ಇರತ್ತೆ. ಈಗ ಅದನ್ನ ಅಲ್ಲಗಳೆಯೋದಿಲ್ಲ. ಎಲ್ಲಾ ನಾಯಕರು ಒಮ್ಮತದಿಂದ ನಿರ್ಣಯ ಕೈಗೊಳ್ಳಬೇಕು. ಎಲ್ಲಾ ನಾಯಕರ ಜೊತೆಗೆ ನಮ್ಮ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ತಾರೆ. ಪಕ್ಷಕ್ಕಾಗಿ ಎಲ್ಲರೂ ದುಡಿದಿದ್ದಾರೆ. dk Shivakumar ಕೂಡ ದುಡಿದಿದ್ದಾರೆ, ಪರಮೇಶ್ವರ್ ಕೂಡ ದುಡಿದಿದ್ದಾರೆ. ಈಗ ಖರ್ಗೆ ಸಾಹೇಬ್ರು ಸಿಎಂ ಆಗಬೇಕಾಗಿತ್ತು, ಕೈತಪ್ಪಿ ಹೋಯ್ತು. ಇದೆಲ್ಲ ರಾಜಕೀಯದಲ್ಲಿ ಬರ್ತಾ ಇರತ್ತೆ. ಅಧಿಕಾರದಲ್ಲಿ ಇರೋದು ಮುಖ್ಯ ಅಲ್ಲ, ಇದ್ದಾಗ ಏನ್ ಮಾಡ್ತೇವೆ ಅನ್ನೋದು ಮುಖ್ಯ. ಸಂದರ್ಭ ಬಂದಾಗ ಹೈಕಮಾಂಡ್ ಕೊಟ್ಟೆ ಕೊಡುತ್ತೆ ಎಂದಿದ್ದಾರೆ. ಖರ್ಗೆ ರೀತಿ ಡಿಕೆಶಿ ಆಗ್ತಾರಾ ಅನ್ನೋ ಮಾಧ್ಯಮಗಳ ಪ್ರಶ್ನೆಗೆ ಆ ರೀತಿ ಊಹೆಯನ್ನ ಯಾಕೆ ಮಾಡಬೇಕು? ಈ ರೀತಿಯ ಅನೇಕ ಘಟನೆಗಳು ಇತಿಹಾಸದಲ್ಲಿ ಆಗತ್ತೆ, ಸನ್ನಿವೇಶ ಬರುತ್ತೆ. ದೇವೇಗೌಡರು ಆಸೆ ಪಟ್ಟಿರ್ಲಿಲ್ಲ, ಆದ್ರೂ ಕೂಡ ಪ್ರಧಾನಿಯಾದ್ರು. ಆಸೆ ಪಡೋರಿಗೂ ಸಿಗ್ಲಿ ಅಂತ ಹಾರೈಸ್ತೇನೆ ಅಂತ ಶಿವಾನಂದ್ ಪಾಟೀಲ್ ಅವರು ಹೇಳಿದ್ದಾರೆ. ರಾಜಕಾರಣದಲ್ಲಿ ಎಲ್ಲರಿಗೂ ಆಸೆ ಇದ್ದೇ ಇರತ್ತೆ, ಸಮಯ ಬಂದಾಗ ಸಿಗಬಹುದು. ನಮ್ಮಲ್ಲಿ ಯಾವುದು ಬನ ಇಲ್ಲ, ಸೃಷ್ಟಿಸೋದು ಬೇಡ. 140 ಜನರು ಒಂದೇ ಅಂತ ಶಿವಾನಂದ್ ಪಾಟೀಲ್ ಅವರು ಹೇಳಿದ್ದಾರೆ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.